ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ಭಾನುವಾರ ಅಂದರೆ ಸೆಪ್ಟೆಂಬರ್ ಏಳರಂದು ಭಾದ್ರಪದ ಹುಣ್ಣಿಮೆ ಹಾಗೂ ಚಂದ್ರಗ್ರಹಣ ಎರಡೂ ಒಟ್ಟಿಗೆ ಬಂದಿದೆ. ಸೆಪ್ಟೆಂಬರ್ ಏಳು ಭಾನುವಾರದಂದು ಚಂದ್ರಗ್ರಹಣ ಸಂಭವಿಸಲಿದೆ. ಈ ಚಂದ್ರಗ್ರಹಣ ನಾವು ಭಾರತದಲ್ಲೂ ಕೂಡ ಗೋಚರಿಸುತ್ತೆ. ಸೆಪ್ಟೆಂಬರ್ ಏಳರ ರಾತ್ರಿ ಒಂಬತ್ತು ಐವತ್ತೇಳಕ್ಕೆ ಶುರುವಾಗಿ ಸೆಪ್ಟೆಂಬರ್ ಎಂಟರ ಮಧ್ಯರಾತ್ರಿ ಒಂದು ಇಪ್ಪತ್ತಾರರವರೆಗೆ ಈ ಗ್ರಹಣ ಕಾಲ ಇರುತ್ತೆ. ಇನ್ನು ಹುಣ್ಣಿಮೆ ತಿಥಿ ಭಾನುವಾರ ಬೆಳಿಗ್ಗೆ ಒಂದು ಗಂಟೆ ನಲವತ್ತೊಂದಕ್ಕೆ ಶುರುವಾಗಿ ಭಾನುವಾರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಅಂತ್ಯ ಆಗುತ್ತೆ. ಸಂಪೂರ್ಣ ಹುಣ್ಣಿಮೆ ತಿಥಿ ನಮಗೆ ಭಾನುವಾರನೇ ಇದೆ. ಹಾಗಾಗಿ ನೀವು ಹುಣ್ಣಿಮೆ ಪೂಜೆ ಭಾನುವಾರ ಬೆಳಗ್ಗೆನೇ ಮಾಡ್ಕೊಬೋದು, ಸಂಜೆ ಕೂಡ ಮಾಡ್ಕೊಬೋದು. ಹುಣ್ಣಿಮೆ ಪೂಜೆ ನೀವು ಭಾನುವಾರ ಬೆಳಗ್ಗೆಯಿಂದ ಸಂಜೆವರೆಗೂ ರಾಹುಕಾಲ ನೋಡಿಕೊಂಡು ರಾಹುಕಾಲನ ಹೊರತುಪಡಿಸಿ ನೀವು ಪೂಜೆನ ಮಾಡ್ಕೊಳ್ಳಿ. ಇನ್ನು ಊಟ ತಿಂಡಿ ವಿಷಯಕ್ಕೆ ಬರೋದಾದರೆ ಮಧ್ಯಾಹ್ನದೊಳಗೆ ಊಟ ತಿಂಡಿ ಮುಗಿಸ್ಕೊಂಡ್ರೆ ಒಳ್ಳೆಯದು. ಮಕ್ಕಳು, ಗರ್ಭಿಣಿ, ವಯಸ್ಸಾದವರು ಇರೋರು ಸಂಜೆ ಐದು ಗಂಟೆ ಒಳಗೆ ಊಟ ತಿಂಡಿ ಮುಗಿಸ್ಕೊಂಡ್ರೆ ಒಳ್ಳೆಯದು. ಹಿಂದಿನ ದಿನವೇ ದರ್ಬೆ ಗರಿಕೆ ತಂದಿಟ್ಕೊಂಡು ಎಲ್ಲ ಪದಾರ್ಥಗಳಿಗೂ ಹಾಕಿಡಬೇಕು. ಗ್ರಹಣ ಸಮಯದ ಮುಂಚೆಯೇ ನೀವು ಎಲ್ಲ ಪದಾರ್ಥಗಳ ಮೇಲೆ ನೀವು ಗರಿಕೆ ಅಥವಾ ದರ್ಬೆನ ಹಾಕಿಡಿ. ಗ್ರಹಣದ ಸಮಯದಲ್ಲಿ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಹೀಗೆ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಚಂದ್ರಗ್ರಹಣದ ನಂತರ ಅಂದರೆ ಮಾರನೇ ದಿನ ಸೋಮವಾರ ನೀವು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ದೇವರ ಸಾಮಗ್ರಿ, ದೇವರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಪೂಜೆ ಮಾಡಿ ನಂತರ ಉಪಹಾರ ಮಾಡ್ಬೋದು. ಮತ್ತು ಈ ಗ್ರಹಣದಿಂದ ಕೆಲವೊಂದು ರಾಶಿಗಳಿಗೆ ದೋಷ ಇರೋದ್ರಿಂದ ಅವರು ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಅಕ್ಕಿ, ಹಾಲು, ಉದ್ದಿನಬೇಳೆ ಈ ರೀತಿ ಧಾನ್ಯಗಳನ್ನು ದಾನ ಮಾಡಿ ಅರ್ಚನೆ ಮಾಡಿಸ್ಕೊಂಡು ಬರೋದು ತುಂಬ ಒಳ್ಳೆಯದು. ಎಲ್ಲ ರಾಶಿಯವರು ಮಾಡ್ಬೋದು, ತುಂಬಾ ಒಳ್ಳೆಯದು. ಇನ್ನು ಸೋಮವಾರದಿಂದ ಪಿತೃಪಕ್ಷ ಶುರು ಆಗ್ತಾ ಇರೋದ್ರಿಂದ ಮಹಾಲಯ ಅಮಾವಾಸ್ಯೆ ಮುಗಿಯೋವರೆಗೂ ಇನ್ನು ಯಾವುದೇ ಶುಭ ಕಾರ್ಯಗಳು ಕೂಡ ಮಾಡಲ್ಲ ಯಾರೂ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ subscribe ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.